ಸೋಮತ್ರಾನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳವ್ರಿಗೆ ಮುರಿದಂಗ ಮುಳ್ಳ. ಸೋಮತ್ರಾನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳವ್ರಿಗೆ ಮುಳ್ಳ.
ತ್ರಾಣ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ ಮರದಂಗ ಮುಳ್ಳ.
ನೀ ನನ್ನ ಪಾತರ ಎತ್ತೆ ನೆನ ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತೆ ನೆನ ಹ್ಯಾಂಗ ನೆನಪರಲಿ. ಎಣ್ಣೆನ ನ್ಯಾಲಿ ಕುದರಿ ನ್ಯಾಲಿ ನೀರೇನ ನ್ಯಾಲಿ ಹೇಳದೆಲ್ಲೋ ಕೇಳ. ಏ ಮಾಯೆಯ ಬೆನ್ನ ಹತ್ತಿ ಎಷ್ಟೋ ಜನ ಎದುರಾಕೊಂಡ ಆಗ್ಯಾರೋ ಹಾಳ. ಮಾಯ ಮ್ಯಾಲೆ ಹತ್ತೋದೆಲ್ಲ ಮಳ್ಳ, ಶತ ಶತ ಶಾಸ್ತ್ರ ಸುಳ್ಳ. ಮಾಯ ನ್ಯಾಲೆ ಹತ್ತೋದೆಲ್ಲ ಮಳ್ಳ,
ಹತ್ತಲೆಲ್ಲ ಮಳ್ಳ
ಶತ ಶತ ಶಾಸ್ತ್ರ ಸುಳ್ಳ.
ಶಾಸ್ತ್ರಲ್ಲ ಸುಳ್ಳ.
ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಆಳ
ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮಾಯಕಾರತೆ ಮಾಯಕ ಹೆಣ್ಣು ಮಗಳ ಹೇಳೆ ಬ್ಯಾಡೋ ಆಕೆಗೇನೆ ಸರಳ.
ಏ ಮಾಯಕ್ಕ ಹೆಣ ಮಗಳ,
ಮಾಯಕಾರತೆ ಮಾಯ ಹೆಣ್ಣು ಮಗಳ ಹೇಳೆ ಬ್ಯಾಡೋ ಆಕೆಗೇನೆ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕಾದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕಾದೆ ಆಳ.
ಏ ಎಣ್ಣೆಗೆ ನೋಡಬ್ಯಾಡು ಏನಾಗೆ ತಿಳದೆಲ್ಲೋ ನಿನಗ ಮುಂದೆನ ತಿರುಳ. ಏ ಎಣ್ಣೆಂಬು ಹೊನ್ನ ಕಣ್ಣಾಗೆ ನಿನ್ನ ಜೀವನಕ್ಕಾಗ್ಯಾಳು ಬಂದ ನೆರಳ. ಎಣ್ಣೆಂಬು ಎಣ್ಣೆಲ್ಲದ ಎಣ್ಣ ಇರಲಾರ್ದ ಎಣ್ಣೆಲ್ಲದ ಮನ್ಯಾಗಿನ ಹೊರಳ ಉಳದಾದು ಆಗಿ ರತ್ನ ಧರಳ.
ಎಣ್ಣೆಲ್ಲದ ಮನೆಗೆಲ್ಲ ಹುರುಳ
ಉಳದಾದು ಆಗಿ ರತ್ನ ಧರಳ.
ಯಾದೋ ಸರಳ.
ಎಣ್ಣೆಗೆ ನೋಡ ಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದಿ ಆಳ. ಎಣ್ಣೆಗೆ ನೋಡ ಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದಿ ಆಳ.
ಮಾಯಕರತೆ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆನೆ ಸರಳ. ಮಾಯಕರತೆ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆನೆ ಸರಳ.
ಮಗಳ ಏ
ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕಾದೆ ಆಳ.
ಕೇಳ
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕಾದೆ ಆಳ.
ಏ ಅದಾವ ಜೋಡಡು ಗುಂಡಿಗೆ ಆಡ ಕಾಯುತ್ತ ಅಡವೆ ತಿರುಗ್ಯಾಳ. ಏ ಅಟ್ಟ ಅರ್ಯಾನದಾಗ ಅಳತಿತ್ತೋ ಕೇಳ್ಯಾಳ ಕಂದನ ಧ್ವನಿ ಸಪ್ಪಾಳ. ಕೊಂಡಿ ಮೆಟ್ಟ ಕಾಲಂದ ಕಳಧಾಳ, ಗಂಡಗ ಚಾಕಿ ತೊಟ್ಟಿಲ ಇಳುವ್ಯಾಳ.
ಕಾಲದ ಕಳದಳ ಗಣಗ ಚಾಕೆ ತೊಟ್ಟೆಲ್ಲ ಇಳೆಯಳ.
ಗಂಡಗ ಚಾಕಿ ಗೊಂಡಿ ಮೆಟ್ಟ ಗೊಂಡಿ ಮೆಟ್ಟ ಗೊಂಡಿ ಮೆಟ್ಟ ಕಾಲಂದ ಕಳಧಾಳ, ಗಂಡಗ ಚಾಕಿ ತೊಟ್ಟಿಲ ಇಳುವ್ಯಾಳ.
ಹಲೋ
ಗೊಂಡಿ ಮೆಟ್ಟ ಕಾಲಂದ ಕಳಧಾಳ, ಗಂಡಗ ಚಾಕಿ ತೊಟ್ಟಿಲ.
ಹಲೋ ಆಕೆ ತೊಟ್ಟೆಲ್ಲ ಎಳವ್ಯಾಳ.
ನೇ ನನ್ನ ನೇ ನನ್ನ ನೇ ನನ್ನ ಪಾಥರಗೆತ್ತೆ ನೆನ ಯಾಂಗ ನೆನ ಪರಲಿ.
ಹೌದು.
ನೇ ನನ್ನ ಪಾಥರಗೆತ್ತೆ ನೆನ ಯಾಂಗ ನೆನ ಪರಲಿ.
ಮನದಾಗ ಮನೆ ಮಾಡಿಕೊಂತೆ ಮರಿದಾಕ ಹೊಸದಲ್ಲ ಪ್ರೀತಿ.
ಕೊಂತೆ ಮರೆಯಾಕ ಹೊಸದಲ್ಲ ಪ್ರೀತಿ, ಮನೆ ಮಾಡಿಕೊಂತೆ ಮರೆಯಾಕ ಹೊಸದಲ್ಲ ಪ್ರೀತಿ.
ಮನದಾಗ ಮನೆ ಮಾಡಿಕೊಂತೆ ಮರಿದಾಕ ಹೊಸದಲ್ಲ ಪ್ರೀತಿ. ನೀ ನನ್ನ
ಪಾತರಗೆತ್ತೆ
ನಿನ್ನ ಯಾಂಗ ನೆನಪಾರಲೆ, ನೀನ ಪಾತರ ಗೆದ್ದೆ, ನಿನ್ನ ಹ್ಯಾಂಗ ನೆನಪಾರಲೆ.
ಏ ಕೂಡಿ ಬಂದಾರ ಊರಿನ ಜನ, ಮಾಯಕ್ಕನ ಜೋಡಿ ತಗಿಲ್ಲಕ್ಕ ಜಗಳ. ಏ ನಿನ್ನ ತಮ್ಮ, ನಿನ್ನ ತಮ್ಮ ಬೀರ ಕೊಲೆ ಘಡಕ ಕುಂತಾನೆಲ್ಲಿ ಮುಚ್ಚಗೊಂಡ ಕಳ್ಳ.
ಯಾರು?
ಪವಡಗೈದು ಹೊಡೆದಾನ ಬೀರು ಶೀಳ, ಸಾವಿರ ಜನಕ್ಕ ಎದುರು ಹಾಕೇನ ತಾಳ. ಪವಡಗೈದು ಹೊಡೆದಾನ ಬೀರು ಶೀಳ, ಸಾವಿರ ಜನಕ್ಕ ಎದುರು ಹಾಕೇನ
ತಾಳ.
ಎಣ್ಣೆಗೆ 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 ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಹೌದು.
ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಆಯ ಕರ್ತೆ ಮಾಯಕ್ಕ ಹೆಣ್ಣು ಮಗಳ, ಎಳೆ ಬ್ಯಾಡೋ ಅಕ್ಕೆಗೆನೆ ಸರಳ.
ಏಹೇ.
ಕರ್ತೆ ಮಾಯಕ್ಕ ಹೆಣ್ಣು ಮಗಳ, ಎಳೆ ಬ್ಯಾಡೋ ಅಕ್ಕೆಗೆನೆ
ಏ ಏ ಏ.
ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಏಹೇ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಏ ಮೀಸೆ ಹೊತ್ತ ಬಂದೆ ಗಂಡಂತ ಗರ್ವ ತುಂಬ್ಯಾದೋ ಧೊರಳ. ಏ ನಾ ಅಂದವ್ರು, ನಾ ಅಂದವ್ರು, ನಾ ಅಂದವ್ರು ಯಾರ್ಯಾರು ಉಳ್ಳದೆಲ್ಲ ತಿಳಿಯೋ ಭವಧೋಳ. ಕಣ್ಣ ಬೆಟ್ಟು ನೋಡ್ಯಾನು ಫಳ ಫಳ, ಕೆಲ್ಲ ಸೋರಾಗ ಯಾವ್ದೋ ತಳಮಳ.
ಕಣ್ಣ ಬಿಟ್ಟು ನೋಡ್ಯಾನ
ಫಳ ಫಳ,
ಎಲ್ಲ ಸೂರ ಆಗ್ಯಾನೋ ತಳಮಳ.
ಕಣ್ಣ ಬೆಟ್ಟು ನೋಡ್ಯಾನು ಫಳ ಫಳ, ಕೆಲ್ಲ ಸೋರಗ ಯಾವ್ದೋ ತಳಮಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿ ಆಳ.
ಮಾಯ ಮಾಯಕ್ಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆನೆ ಸರಳ.
ಹೇ ಮಗಳ ತಿಳಿಬ್ಯಾಡ ಮಾಯ ಕರತೆ ಹೆಣ್ಣ ಮಗಳ.
ಮಾಯಕರತೆ ಮಾಯಕ್ಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆನೆ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಹೌದ್. ಏ ಅಡವ್ಯಾಗ ಅರ್ಭಾಟ ಕಣ್ಣ ಮೊಟ್ಟ ಮಾಯಕ್ಕ ನೋಡ್ಯಾಳ. ಏ ದರ್ಬಾರ, ಏ ದರ್ಬಾರ, ದರ್ಬಾರ ಬ್ಯಾಡುದ ಎತ್ತ ಚಂಡಕಾರಿ ಕೈ ಮಾಡಿ ಕರದಾಳ. ನಿನ್ನ ಮರಣ ನಿನ್ನ ಸಾವು, ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅನ್ಬ್ಯಾಡ ನೀ ಗೊಳ್ಳ.
ಯಾವುದು?
ನಿನ್ನ ಮರಣ
ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅಣಬ್ಯಾಡೋ ನೀ ಕೊಳ್ಳ.
ನನ್ನ ಮಾತ ಅನ್ಬ್ಯಾಡ ನೀ ಸುಳ್ಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮಾಯ ಕರತೆ ಮಾಯಕ ಹೆಣ್ಣು ಮಗಳ, ತಿಳಿಬ್ಯಾಡೋ ಆಕೆಗೆನೆ ಸರಳ.
ಏ ಹೇ ಮಗಳ,
ಮಾಯ ಕರತೆ ಮಾಯಕ ಹೆಣ್ಣು ಮಗಳ, ತಿಳಿಬ್ಯಾಡೋ ಆಕೆಗೆನೆ ಸರಳ.
ಏ ಏ ಏ ಏ ಏ ಹೇ
ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಯಪ್ಪಾಕಿ ಒಗದಂಗ ಇತ್ತು ಬಲಿ, ಬಲಿಯಾಗ ಎಲ್ಲಿ ಬಿತ್ತು ಧಾರಾಳ. ಏ ಬೆಕ್ಕಿಗೆ ಬೆಕ್ಕಿಗೆ ಚಲ್ಲಾಟ ಎಲ್ಲಿಗೆ ಸಂಕಟ, ಗಾದೆ ಮಾತ ತಿಳಿ ಮನಧೋಳ.
ಯಾರು?
ಎಲ್ಲ ಸೋರಂದು ತಪ್ಪ್ಯದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ. ಎಲ್ಲ ಸೋರಂದು ಸೋರಂದು ಎಲ್ಲ ಸೋರಂದು ಬಸು ಅಣ್ಣೊಂದು ಹೊನ್ನಪ್ಪನ್ನೊಂದು ಅವತ್ತ ಕಿಲ್ಲಾಸೂರ್ನ ತಪ್ಪಿದಂಗ ಇವತ್ತು ಹಣ್ಣಪ್ಪನ ತಪ್ಪು ಬಡದ ತಾಳ.
ಯಾರ್ದು? ಹಾ. ಹಾ. ಹೌದ್ರಿಪ್ಪ.
ಹೆಂಗ?
ಹಂಗ?
ಕೆಲ ಸೂರನ ತಪ್ಪ್ಯದ ತಾಳ ಹರಿತಾವ ಕಣ್ಣೀರಾಗಿ ಕೆಲ ಸೂರಂದ ತಪ್ಪ್ಯಾದ ತಾಳ ಹರಿತಾವ ಕಣ್ಣೀರಾಗಿ ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ನೀರಾಗಿ ಹಳ್ಳ. ಕಣ್ಣೀರಾಗಿ ಹಳ್ಳ.
ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ ಕರತೆ ಮಾಯಕ್ಕ ಹೆಣ್ಣು ಮಗಳ, ತಿಳಿಬ್ಯಾಡು ಆಕೆಗೆನೆ ಸರಳ.
ಏ ಹೇ ಮಗಳ ತಿಳಿಬ್ಯಾಡ
ಮಾಯ ಕರತೆ ಮಾಯಕ್ಕ ಹೆಣ್ಣು ಮಗಳ, ತಿಳಿಬ್ಯಾಡು ಆಕೆಗೆನೆ ಸರಳ.
ಮಾಯಕ ಹೆಣ್ಣು ಮಗಳ. ಏ ಏ ಏ
ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಏ ಜಗದಾಗ ಸಿರಕನಳ್ಳಿ ಮ್ಯಾಳ ರತ್ತಾಗಿ ಉಳಿತು ಮಾಣಿಕ್ಯ ಧವಳ.
ಹಲೋ.
ಏ ನಾದ್ ಕೇಳಿ ನಾದ್ ಕೇಳಿ ಕಾಂತಣ್ಣ, ಹೇ ಕಾಂತಣ್ಣ ಮರಗೇಳಿ ಸೋಮಿತ್ರ ಕೇಳದ ಮಾಯದ ಮಗಳ. ಸೋಮಿತ್ರನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ. ಸೋಮಿತ್ರನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ
ತ್ರಾಣ ಸಹಿತ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ ಮರದಂಗ ಮುಳ್ಳ.
ನೀ ನನ್ನ ಪಾತರ ಎತ್ತೆ ನೆನ ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತೆ ನೆನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿಕೊಂತೆ ಮರೆದಾಕ ಹೊಸದಲ್ಲ ಪ್ರೀತಿ.
ಮನೆ ಮಾಡಿಕೊಂಡೆ ಮರೆಯ
ಮನದಾಗ ಮನೆ ಮಾಡಿಕೊಂತೆ ಮರೆದಾಕ ಹೊಸದಲ್ಲ ಪ್ರೀತಿ.
ಮನದಾಗ ಮನೆ ಮಾಡಿ ಮರೆಯ. ಏ ಏ ಏ ಏ ಹೇ
ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತೆ ನಿನ್ನ ಹ್ಯಾಂಗ ನೆನಪರಲಿ.
ಏ ಜಗದಾಗ ಮುಗುಳ್ಯಾಳ ಮ್ಯಾಳ ರತ್ತಾಗಿ ಉಳಿತು ಮಾಣಿಕ್ಯ ಧವಳ. ಏ ಕಾಂತಣ್ಣ ಮಾರ್ಗೇಳಿ ಸೋಮಿತ್ರ ಕೇಳದು ಮಾಯದ ಮಗಳ. ಸೋಮಿತ್ರನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ. ಸೋಮಿತ್ರನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ
ಪ್ರಾಣ ಸಹಿತ ಹುರಿದಂಗೆಲ್ಲ ಹುರ್ಕೊಳ್ಳ ಊರಿಗೆ ಮರದಂಗ ಮುಳ್ಳ.
ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ ಕರತೆ ಮಾಯಕ್ಕ ಹೆಣ್ಣು ಮಗಳ, ತಿಳಿಬ್ಯಾಡೋ ಆಕೆಗೆ ನೀ ಸರಳ. ಮಾಯ ಕರತೆ ಮಾಯಕ್ಕ ಹೆಣ್ಣು ಮಗಳ, ತಿಳಿಬ್ಯಾಡೋ ಆಕೆಗೆ ನೀ ಸರಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.